ಎಂಟು ವರ್ಷಗಳು ನಾವು ನಮ್ಮ ಆಸ್ಪತ್ರೆ ದಾವಣಗೆರೆ ಜನತೆಗೆ ಸರ್ವಿಸ್ನ ಕೊಡ್ತಾ ಉತ್ತಮವಾದಂಥ ಆಸ್ಪತ್ರೆ ಅಂತ ನಾವು ಗುರುತಿಸ್ಕೊಂಡಿದ್ದೀವಿ. ಅದರ ನಿಟ್ಟಿನ ಅದರ ಮುಂದುವರೆದ ಭಾಗವಾಗಿ ಈಗ ಒಂದು ನಮ್ಮ ಏನಂತಾರಲ್ಲ, ಒಂದು ನಮ್ಮ ನಮ್ಮ ಇದಕ್ಕೆ ನಮ್ಮ ಕಾರ್ಯಕ್ಷಮತೆಗೆ ಒಂದು ಗರಿಯಂತೆ ಅದು ಒಂದು ಹೆಮ್ಮೆಯ ಒಂದು ವಿಷಯ ಏನಂದರೆ, ಇವತ್ತು ನಾವು ಕಾವೇರಿ ಹಾಸ್ಪಿಟಲ್ಸ್ ಎಲೆಕ್ಟ್ರಾನಿಕ್ ಸಿಟಿ ಬ್ಯಾಂಗ್ಳೂರ್ ಅವರ ಆರ್ಥೋಪೆಡಿಕ್ ವಿಭಾಗದ ಮುಖ್ಯ ಕೀಲು ಮೂಳೆ ತಜ್ಞರಾದ ಡಾಕ್ಟರ್ ಪಿ ಸಿ ಜಗದೀಶ್ ಅವರು ಇನ್ನು ಮುಂದೆ ಪ್ರತಿ ತಿಂಗಳು ನಮ್ಮ ಆರೈಕೆ ಆಸ್ಪತ್ರೆಯಲ್ಲಿ ಈಗ ಈ ಆಸ್ಪತ್ರೆ ಮತ್ತು ಬರ್ತಕ್ಕಂಥ ಹೊಸ ವಿಂಗ್ ಏನು ಆರೈಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಯೂನಿಟ್ ಟು ಅಲ್ಲಿ ತಮ್ಮ ಸೇವೆಯನ್ನು ನೀಡಲಿದ್ದಾರೆ. ಇಂದಿನಿಂದ ಈ ಒಂದು ಸೇವೆಯನ್ನು ನಮ್ಮ ಆಸ್ಪತ್ರೆಯಲ್ಲಿ ಆರಂಭಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಆರೈಕೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದ ಎಲ್ಲರ ಪರವಾಗಿ, ವೈಯಕ್ತಿಕವಾಗಿ ಮತ್ತು ದಾವಣಗೆರೆ ಜನತೆ ಪರವಾಗಿ ಸ್ವಾಗತವನ್ನು ನಾನು ಕೋರ್ತೇನೆ. ಜೊತೆಗೆ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದಂತೆ ಈ ಕೀಲು ಮೂಳೆಗಳಲ್ಲಿ ಪ್ರಮುಖವಾಗಿ ಸಂಧಿ ವಾತ, ಸಂಧಿ ಏನು ಜಾಯಿಂಟ್ ಪ್ರಾಬ್ಲಮ್ಸ್ಗಳು, ನೀ ರೀಪ್ಲೇಸ್ಮೆಂಟ್ಗಳು, ಏನು ಬದಲಾವಣೆ ಮಾಡ್ತಕ್ಕಂಥ ಸರ್ಜರೀಸ್ಗಳು ಹೆಚ್ಚಾಗ್ತಾ ಇದೆ. ಅದರ ಸಂಬಂಧಪಟ್ಟಿದಂಗೆ ಏನು ಆರ್ಥ್ರೈಟಿಸ್ ಅಂತ ಏನು ಕರಿತೀವಲ್ಲ, ಎಲ್ಲ ಆರ್ಥ್ರೈಟಿಸ್ ಕೇವಲ ನೀ ಜಾಯಿಂಟ್ ಮಾತ್ರ ಅಲ್ಲ, ಹಿಪ್ ಜಾಯಿಂಟ್ ಮಾತ್ರ ಅಲ್ಲ, ಶೋಲ್ಡರ್ ಜಾಯಿಂಟ್, ಬೇರೆ ಬೇರೆ ಜಾಯಿಂಟ್ಗಳ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಆ ಥರದ ಸಮಸ್ಯೆಗಳು ದಾವಣಗೆರೆಯಲ್ಲಿ ಸರಿಯಾದ ತಜ್ಞರು ಇಲ್ಲದೆ, ಸೂಕ್ತವಾದ ಸರ್ಜರಿ ಇಲ್ಲದೆ, ಶಸ್ತ್ರಚಿಕಿತ್ಸೆ ಇಲ್ಲದೆ ಎಲ್ಲರೂ ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಗಿತ್ತು. ಸೊ ಈಗ ಅದರ ಒಂದು ಏನು ಹಿನ್ನೆಲೆಯಲ್ಲಿ ಆ ಒಂದು ವಿಷಯನ ನಾವು ಯೋಚನೆ ಮಾಡಿಬಿಟ್ಟು ಕಾವೇರಿ ಹಾಸ್ಪಿಟಲ್ಸ್ ಅವ್ರ ಜೊತೆ ಒಂದು ಟೈಅಪ್ ಮಾಡ್ಕೊಂಡು ಈಗ ಮುಂದಿನ ದಿನಗಳಲ್ಲಿ ನಮ್ಮ ಸೇವೆಯನ್ನು ಉತ್ತಮ ಮಾಡೋಣ, ಉನ್ನತೀಕರಿಸ್ಕೊಳ್ಳೋಣ, ಕ್ವಾಲಿಟಿ ಕೇರ್ನ ಕೊಡೋಣ. ಜೊತೆಗೆ ನಿಮಗೆಲ್ಲ ನಾವೆಲ್ಲ ಇಷ್ಟು ವರ್ಷ ಶ್ರಮ ಪಟ್ಟಿದ್ದಕ್ಕೆ ನಮ್ಮ ಪಕ್ಕದಲ್ಲೇ ಅತ್ಯುತ್ತಮವಾದಂಥ ಏನು ಸೂಪರ್ ಸ್ಪೆಷಾಲಿಟಿ ವಿಂಗ್ ಬರ್ತಾ ಇದೆ. ಅಲ್ಲಿ ಏನು ಝೀರೋ ಇನ್ಫೆಕ್ಷನ್ ಅಥವಾ completely aseptic O T operation theatre, highly advanced modular operation ಥಿಯೇಟರ್ನ ಅಲ್ಲಿ ಆರಂಭನೂ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ನೀ ರೀಪ್ಲೇಸ್ಮೆಂಟ್ ಇರ್ಬೋದು, ಹಿಪ್ ರೀಪ್ಲೇಸ್ಮೆಂಟ್ ಇರ್ಬೋದು, ಅಥವಾ ಶೋಲ್ಡರ್ ಜಾಯಿಂಟ್ ರೀಪ್ಲೇಸ್ಮೆಂಟ್ಸ್ ಅಥವಾ shoulder joint surgeries, whatever the best things. ಅವರು ಇಪ್ಪತ್ತು ಡಾಕ್ಟರ್ ಜಗದೀಶ್ ಅವರು ಇಪ್ಪತ್ತ್ಮೂರು ವರ್ಷದ ಆರ್ಥೋಪೆಡಿಕ್ಸ್ ಸರ್ಜರಿಯ ಏನು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು. ಜೊತೆಗೆ ದೊಡ್ಡ ದೊಡ್ಡ ಸ್ಪೋರ್ಟ್ಸ್ ಏನು ಎಕ್ಸ್ಪರ್ಟ್ I mean ಏನು ಸ್ಪೋರ್ಟ್ಸ್ ಮನ್ಗಳಿಗೆ ಡ್ಯಾರಿಲ್ ಸ್ಯಾಮಿ ಅನ್ನೋರು ಕೇಳಿರ್ಬೋದು, ಆಮೇಲೆ ಮಿಸ್ಸಸ್.